ನಾಲ್ಕು ಜನ ನಿಂತ್ಕೊಂಡಿದ್ರು. ತಿರ್ಗಾ ಬಂದೆ, ತಿರ್ಗಿ ಬಂದು ನನಗೆ ಭಯ ಬಂದ್ಬಿಡ್ತು, ಇನ್ನು ಇಷ್ಟು ಜನ ಅವರಲ್ಲ.
ಆಮೇಲೆ ಈ ಆಗಿರೋ ತೋರಿಸಿ, ಆಮೇಲೆ ಬೈಕ್ ತಗೊಂತೀವಿ.
ಇದು ಕೈ ಸರ್, ಇದು ಇಲ್ಲಿ ಹಾಕಿರೋದು ಕಲ್ಲಲ್ಲಿ.
ತೋರಿಸಿ ಹಂಗೆ ಏನನ್ನು.
ಪೆಂಟೆಗಳಲ್ಲಿ ಸರ್.
ಯಾರು?
ಯಾರು?
20-30 ಜನ ಬಂದು ಆಟೋಗಳಲ್ಲಿ ಬಂದು ಕಿತ್ತಾಕುವಂಥದ್ದು ಏನಿತ್ತು?
ಮೊನ್ನೆ ಹೂಳಿದ್ರಲ್ಲ, ಅವತ್ತೇ ಬಂದು ನಿಲ್ಲಾಕ್ಬೋದಲ್ಲ.
ಹೊಡೆಯೋದಕ್ಕೆ ಬರ್ತಾರೆ. ನಾವು 3 ಗಂಟೆಲಿ ಬಂದಾಗ ಗಂಟೆ ತಗೊಂಡು ಹಿಂಗೆ ಹೊಡೆಯೋಕೆ ಬರ್ತಾರೆ. ಹೆಣ್ಮಕ್ಳು ಏನೋ ಮಾಡ್ತಾರೆ.
ಅಮ್ಮ ಒಬ್ಬರೇ ಬಂದವ್ರೆ ಇಲ್ಲಿಗೆ. ಬಂದ್ಬಿಟ್ಟು ಇಲ್ಲಿ ನೋಡವ್ರೆ, ಈ ಸೌಡಮ್ಮ ಮತ್ತೆ ಇಂದ್ರಮ್ಮನು, ಲಕ್ಷ್ಮೀದೇವಮ್ಮನು ಮತ್ತೆ ಗೋಪಿ ಅವನು ನರಸಿಂಹಮೂರ್ತಿ.
ಲಕ್ಷ್ಮೀದೇವಮ್ಮ, ಗೋಪಿ. ನನ್ ನೋಡಿದ ತಕ್ಷಣ ಓಡೋಗ್ಬಿಟ್ರು.
ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊಂಡು ಇದ್ದಾರೆ, ಕೈ ಕಟ್ಕೊಂಡು ಹಿಂಗಿದ್ದಾರೆ.
ಹ್ಮ್, ಓಡೋಗ್ಬಿಟ್ರು. ಹ್ಮ್.
ಕೂಲಿ ಅವರು ಸರ್, 25ರಿಂದ 28 ಜನ ಸರ್ ಕರ್ಸಿರೋದು ಅವ್ರೆ.
ಕೂಲಿಯವರೆಲ್ಲ ಅವರು ಕ್ರಿಮಿನಲ್ಗಳು,
ಬಂದು 28 ಜನ ಸರ್
ಕ್ರಿಮಿನಲ್ಗಳು.
ಕಿಡಿಗೇಡಿಗಳು.
ಬಂದ್ಬಿಟ್ಟು ಇಲ್ಲಿ ಬಂದು ಅಲ್ಲಿಂದ ನಾನು ಓಡ್ ಬಂದು ಏ ಅನ್ನೋ ಅಷ್ಟೊತ್ತಿಗೆ
ಕಿರಿಕೇಡಿಗಳು.
ಎಲ್ಲ ಓಡೋಗ್ಬಿಟ್ರು.
ಕಲ್ಲು ಇದು ಇವೆಲ್ಲ ಎತ್ಕೊಂಡು ಈ ಪೆಂಟೆಗಳು ಎತ್ಕೊಂಡಿವು ಈ ಅಮ್ಮನಿಗೆ ಹಾಕಿದ್ರು.
ಹಾ, ಯಾಕ್ ಸಾವಿರ ಸರ್ ಹಿಂದೆ ನಾವಿಬ್ರು. ಹಾ,
ನನಗೆ ಬೀಳಕ್ ಬಂದು ನಾನು ತಪ್ಸ್ಕೊಂಡ್ಬಿಟ್ಟೆ.
ನಮ್ ಚಪ್ಲಿ ಎಲ್ಲ ಓಡೋಕ್ ಆಗ್ತಾ ಇಲ್ಲ.
ಜೋರಾಗಿ ನಾನು ಕೂಗಳು ಹಾಕೊಂಡ್ ಬರೋ ಅಷ್ಟೊತ್ತಿಗೆ ಹೊರ್ಟೋಗ್ಬಿಟ್ರು.
ಓಡೋಗ್ಬಿಟ್ರು.
ಇದು ನ್ಯಾಯನಾ ಸರ್ ಇದು?
ಎಲ್ಲ ಗಾಡಿಗಳೆಲ್ಲ ಅಲ್ಲಿ ನಿಲ್ಸವ್ರೆ ಸರ್.
ಅವರು ಜಮೀನು ಕರೆಕ್ಟಾಗಿ ಅವ್ರದ್ದು ಆಗಿದ್ದಿದ್ರೆ, ನಾವು 50 ವರ್ಷದಿಂದ ಪೊಸಿಷನಲ್ಲಿ ಇದ್ದೀರಿ, ಕರೆಕ್ಟಾಗಿ ಅವ್ರ ಜಮೀನು ಅವ್ರದ್ದು ಆಗಿದ್ದಿದ್ರೆ ಅವ್ರು ನೈಟಲ್ಲಿ ಬಂದು ಮಾಡೋ ಅವಶ್ಯಕತೆ ಏನಿದೆ ಸರ್? ಇದೇನು ಹೇಳಿ ಗಿಡಗಳ ಇವು? ಮೊನ್ನೆ ಒಂದಿನ ಸರ್, ಚಿಕ್ಕ ಮಗು ಸರ್, ಅಂತ ಮಗು ಟ್ಯಾಕ್ಟ್ರ್ ಕೆಳಗಡೆ ಬೀಳ್ತಾರೆ ಸರ್.
ಈಗ ಇಲ್ಲೇ ಐತೆ.
ಟ್ಯಾಕ್ಟರ್ ಕೆಳಗಡೆ ಇಕ್ತವ್ರೆ.
ಟ್ಯಾಕ್ಟ್ರ್ ಕೆಳಗಡೆ
ಫೋಟೋ ಸುಬಿ
ಹಾ,
ಈಗ ಈ ಮಗುನ ಟ್ರ್ಯಾಕ್ಟರ್ ಕೊಡ್ತಾವಳೆ.
ಉಳ್ತಾ ಇದ್ರೆ ಟ್ಯಾಕ್ಟ್ರ್ ಕೆಳಗಡೆ ಬೀಳ್ತಾರೆ
ಅದು ಮುಂದೆ ಚಕ್ರಕ್ಕೆ ನೋಡಿಸ್ತೀನಿ ಇರು.
ಸುಬಿ.
ಟ್ರಾಕ್ಟರ್ ಮುಂದೆ ಅವಳು ಕುತ್ಕೊಂಡು ಟ್ರಾಕ್ಟರ್
ನೋಡಿ ಸರ್.
ಇವಳೇ ಇಷ್ಟು ಮಾಡ್ತಾ ಇರೋದು.
ಕೆಳಗಡೆ ಬಿಡ್ತಾಳೆ, ಹುಟ್ಟಬಾರ್ದು ಅಂತ, ಹುಟ್ಟಬಾರ್ದು ಅಂತ.
ಈ ಹುಡುಗಿ ಟ್ಯಾಕ್ಟ್ರ್ ಕೆಳಗಡೆ ಬೀಳ್ತಾಳೆ, ಉತ್ತಬಾರ್ದು ಅಂತ.
ನಾನು ಯಾವಾಗ ಬಂದು ನನ್ನ ಮಗನ್ನ ಎಬ್ರಿಸ್ಕೊಂಡು ಹೋದ್ನ
ಏನನ್ನ ಆಗಿದ್ರೆ ಏನು ಸರ್?
ಈಗ ನ್ಯಾಯಸ್ಥರೆಲ್ಲ ಇವರು.
ಆವಾಗ ಓಡೋಗ್ಬಿಟ್ರು.
ಓಡೋಗ್ತಾವ್ರೆ.
ಇವನ್ನೆಲ್ಲ ಕರ್ಸ್ಕೊಳ್ರಿ.
ಇವ್ರೇನು ಕಳ್ಳರಲ್ಲ ಸರ್, ಮತ್ತೆ ಇವ್ರು ಕಳ್ಳರು.
ಎಲ್ಲ ಹೋಗಿ ಬಾಕ್ಲಾಕೊಂಡ್ಬಿಟ್ರು.
ಈ 5 ಜನನು ಸರ್, ಈ ಇಡೀ ಎಲ್ಲನ್ನ ಕೇಳಿ ಇವರಷ್ಟು ಫ್ರಾಡು ಜನ ಯಾರು ಇಲ್ಲ.
5 ಜನ. ಹ್ಮ್,
ದೇವರಾಣೆಗೂ ಹೇಳ್ತಾ ಇದ್ದೀನಿ.
ಈಗ ಮಗುನ
ಅಷ್ಟು ಬಿಟ್ಟು ಕುತ್ಕೊಂಡ.
రాయి కుచ్చుకొని మాట్లాడుకోండు.
ನೋಡಿ, ಇಷ್ಟು ಅನ್ಯಾಯನಾ? ಯಾರು ಇಷ್ಟು ಅನ್ಯಾಯನ ಮಾಡೋದು? ಬಡವ್ರ ಹೊಟ್ಟೆ ಮೇಲೆ ಹೊಡೆಯೋದಂದ್ರೆ ಇದೇ ಹಂಗೆ ಅಲ್ಲ. ಇಂಥ ಗಿಡಗಳನ್ನೆಲ್ಲ ಈ
ಇವಾಗ ತಗೊಂಡಾಗ ಹಾಕಿರೋದು ಈ ಮರಗಳು ಅವಾಗ ನೋಡಿ ಎಷ್ಟು ದೊಡ್ಡವಾಗವೆ ಮರಗಳು. ತಗೊಳ್ರಿ. ನಾವು ಈ ಜಮೀನು ನಮ್ಗೆ ಭಾಗ ಆದಾಗ ನಾವು ಈ ಮರಗಳು ಉಣಿರೋದು.
ನಿಧಾನವಾಗಿ ಬನ್ನಿ, ದೂರ ದೂರ ಬನ್ನಿ ಅಣ್ಣ.
ಹಂಗೆ ಬರಲಿ ಕರೆಕ್ಟಾಗಿ.
ಇಲ್ಲ, ನಾನು ಇವ್ರಿಗೆ ಭಯ ಬಿದ್ದು ಹೋಗಿ ಬೆಂಗಳೂರಾಗ ಬಿಟ್ಟಿದ್ದೀನಿ ಸರ್. ಅಲ್ಲಿ ಇಲ್ಲಿ ಅಂಗಡಿ ಮುಂದೆ ಸರ್ಕಾರಿ ಹಾಸ್ಪಿಟಲ್ ಡ್ಯೂಟಿ ಜೀವನ ಮಾಡ್ತಾ ಇದ್ದೀನಿ. ಈ ಥರ ಮಾಡ್ತಾರೆ, ಏನು ಮೂವರು ಬಂದ್ಬಿಡ್ತಾರ ನನ್ಗೆ.
ಮೂವರ್ಗೂ ಮೂರು ಭಾಗಗಳಿದಾವೆ ಇದ್ರಲ್ಲಿ.
ಭಯ ಬಿದ್ದು ಓಡೋಗಿ ಈಗ ಅಪ್ಪನ ಕೇಳ್ಬಿಟ್ಟು ಹೋದ್ನಪ್ಪ, ನನ್ನ ಕೈಲಿ ಆಗಲ್ಲ ಇವ್ರ ಹತ್ರ ಹೇಗಕ್ಕ ಅಂತ ಹೇಳ್ಬಿಟ್ಟು ನಾನು ಹೋಗಿ ಬೆಂಗಳೂರು ಬಿಟ್ಟು ಹೋದ್ನಿ ಸರ್. ನನ್ನ ಕೈಲಿ ಆಗಲ್ಲ ಇವ್ರ ಹತ್ರ ಹೇಗಕ್ಕ, ನಂದು ನನಗೆ ಮಾಡಿಕೊಟ್ರೆ ಸಾಕು ಅಂತೇಳಿ ಎಷ್ಟು ಬೇಡ್ಕೊಂಡಿದ್ದೀನೋ, ಎಷ್ಟು ಸಾಲ ನ್ಯಾಯ ಮಾಡಿಸಿದ್ದೀನೋ ಸರ್. ಆ ಪೇಪರು ನಮ್ಮ ಅಪ್ಪನ ಕೈಯಾಗ ಅವಾಗ ಬರ್ಕೊಟ್ಟಿದ್ದು. ಆ ಪೇಪರ್ ನಾನೇನು ಮಾಡಲಿ? ಚಿಕ್ಕ ಚಿಕ್ಕ ಮಕ್ಕಳು, ಅಮ್ಮ ನಮ್ಮ ಮನೆಗೆ ಮಡ್ಕೊಳಕ್ ಜಾಗ ಇಲ್ಲ, ನೀನು ತಿರುವಾಗ ಇಟ್ಕೊಂಡು ನಂಗೆ ತಪ್ಪಾಯ್ತು ಸರ್. ಪೇಪರು ಮಡ್ಕೊಂಡು ಆಯಮ್ಮನ ಏನು ಮಾಡ್ಲಿ, ಇವಾಗ ದೊಡ್ಡದಾಗಿ ಮಾಡ್ಕೊಂಡು ಎಲ್ಲ ನನಗೆ ಬೇಕು ಅಂತಾಳೆ ಸರ್. ನಾನು ಏನು ಮಾಡೋಕ್ಕಾಗಲ್ಲ. ಇವ್ರು ಭಯ ಬಿದ್ದು ನಾನು ಹೋಗಿ ಬೆಂಗಳೂರಾಗ ಬಿಟ್ಟಿದ್ದೀನಿ. ನನ್ನ ಕಾಯಿಲೆ ಚೆನ್ನಾಗಿಲ್ಲ ನಂಗೆ. ಇವ್ರ ಹತ್ರ ಮಾತಾಡೋಕ್ಕೂ ಆಗಲ್ಲ, ಮೂವರು ಹಿಂಗೆ ಬಂದ್ಬಿಡ್ತಾರ. ಅದಕ್ಕೆ ನಾನು ಭಯ ಬಿದ್ದು ಇವ್ರು ಕೇಳ್ಬಿಟ್ಟು ಹೋಗ್ಯಪ್ಪ, ನನ್ನ ಕೈಲಿ ಆಗಲ್ಲಪ್ಪ, ಏನಾನ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು.
ಏ ಚಪ್ಪಲಿ ತೆಗಿಮ್ಮ, ತೆಗಿಮ್ಮ.
ನಾನು
చేసుకొని తింటా ఉన్నాను కదా, 40 ఏళ్ళ ఇంకా చేసుకొని తింటా ఉన్నాను. ఈ ఏడాది ఇటు చేస్తా ఉండేది మాకు.
ఈ ఏడాది పెట్టింది.
40 ವರ್ಷದಿಂದ ಅಬ್ಜೆಕ್ಷನ್ ಇಲ್ಲ. ಈ ಗಿಡಗಳು ಹಾಕ್ದಾಗ್ಲೂ ಅಬ್ಜೆಕ್ಷನ್ ಇಲ್ಲ, ಸಮಾಧಿಗಳಾಗ್ದಾಗ್ಲೂ ಅಬ್ಜೆಕ್ಷನ್ ಇಲ್ಲ. ಈ ವರ್ಷ ಮಾತ್ರ,
ಸಮಾಧಿ ಆಗಿ 10 ವರ್ಷ ಆಗೈತೆ.
ಈ ವರ್ಷ
ತರ ಮಾಡ್ತಾವ್ರೆ ಸರ್. ಎಲ್ಲಿ ಮಾತಾಡಕ್ಕೆ ಆಗಲ್ಲ. ಯಾವ ನ್ಯಾಯಸ್ಥರನ್ನ
40 ವರ್ಷಗಳಿಂದ ಪೊಸಿಷನ್ ಅಲ್ಲಿ ಇದೆ.
ರಾತ್ರಿ ರಾತ್ರಿ ಬಂದು ಈ ತರ 2 ಗಂಟೆಯಲ್ಲಿ ಬಂದು ಈ ತರ ಕೆಲಸ ಮಾಡಿದ್ದಾರೆ.
ಕೋರ್ಟಲ್ಲಿ ಕೇಸ್ ಇದೆ. ಕೋರ್ಟಲ್ಲಿ ಕೇಸ್ ತೀರ್ಮಾನ ಆದ್ಮೇಲೆ ಯಾರಿಗಾಗುತ್ತೋ ಅವ್ರಿಗಾಗ್ಲಿ ಬಿಡಿ.
ಅವ್ರ ನಾವು ಅವ್ರು ಕೊಡ್ಬೋದು, ಉಳುಮೆ ಮಾಡೋದು ಇವ್ರಿಗೆ ಯಾಕೆ
ಅವ್ರು ಉಳುಮೆ ಮಾಡ್ಕೊಂಡು ಬೆಳೆ ಇಕ್ಬೋದು, ನಾವ್ ಇಕ್ಬಾರ್ದಾ?
ಅದಕ್ಕೆ ನ್ಯಾಯ
ಇಲ್ಲೇ ನೋಡ್ರಿ, ಅವ್ರ ಬೆಳೆ ಇಕ್ಕಿದ್ರೆ ಇಲ್ಲಿ ಯಾಕೆ ಇಕ್ಬಾರ್ದಾಗಿತ್ತು ಅವ್ರ ಪೊಸಿಷನ್ ಅಲ್ಲಿ ಇದ್ದಿದ್ರೆ?
ಅವ್ರು ಬೆಳಗ್ಲಿಕ್ಕೋಬಾರ್ದು, ಇವ್ರು ಬೆಳಗ್ಲಿಕ್ಕೋಬಾರ್ದು. ಯಾಕಂದ್ರೆ ನಿನ್ ಕೈಯಾಗ ಐತೆ, ನೀನ್ ಮಾಡಕ್ ಆಗಲ್ಲ. ಬೋರ್ ಹಾಕೋವಾಗ ಲಕ್ಷ ರೂಪಾಯಿ ನಾನು ಕೂಲಿ ಮಾಡ್ಕೊಟ್ಟೆ. ಬೋರ
ಇರೋದ್ ಮೂರ್ ಜನ ಇಷ್ಟು ಜನಕ್ಕೂನು ಇಷ್ಟು ಇದ್ ಮಾಡ್ಕೋಬೇಕಂದ್ರೆ ಯಾವ ಹೇಳ್ತಾಳೆ ಇಲ್ಲಿ?
ಸೆಂಟ್ರಾಗ ಇವಾಗ ಹೆಣ್ಮಕ್ಳೆಲ್ಲ ಎದ್ದು ಕುಂತ್ಕೊಂಡವ್ರೆ.
ಎಲ್ರಿಗೂ ಭಾಗ ಹೋಗ್ಬೇಕು ಅದು ನಾಗಾಪುರಕ್ಕೆ ಒಂದು ಭಾಗ 1 ಎಕರೆ ಹೋಗ್ಬೇಕು ಅದ್ರಲ್ಲಿ.
ಅಲ್ಲ, ಅರ್ಧ ರಾತ್ರಿಯಲ್ಲಿ ಬಂದು ಪಕ್ಕದೂರವ್ರು ಬಂದು ಈ ಕಡೆ ಈ ತರ ಮಾಡೋದ್ರೆ ನಾಳೆ ದಿನ ನಾವು ಜೀವನ
ಸುಪಾರಿಗಳು ಕೊಟ್ಟದ್ದು, ಸುಪಾರಿಗಳು 20-30 ಜನ ಬಂದಿದ್ದಾರೆ.
ಅಲ್ಲ ಸರ್, 30-40 ಜನ ಬಂದ್ರೆ ನಾವ್ ಇರೋದು ಹೆಣ್ಮಕ್ಳು ಇಲ್ಲಿ. ನಮ್ಗೆ ಏನಾದ್ರು ಮಾಡಿದ್ರೆ ನಾವ್ ಯಾರು ಸರ್ ಹೇಳ್ಕೊಳೋದು? ಇಷ್ಟೊಂದು ನಮ್ಗೆ ಟಾರ್ಚರ್ ಕೊಟ್ಟು ಬರೀ ಟಾರ್ಚರೇ ನಮ್ದು ಜೀವನ ಎಲ್ಲ ಟಾರ್ಚರ್ ಆಗೋಗಿದೆ ಅವರಿಂದ. ಇರೋದು ಮೂರೇ ಜನ, ಅವ್ರಿಗೆ ಏನು ಗೊತ್ತಿಲ್ಲ ಅನ್ನೋ ತರ ಇರ್ತಾರೆ, ಅಮಾಯಕರ ತರ. ನಾವು ಇಲ್ಲಿ ಇದಾಗಿರೋದು.
ಮಾಡ್ಕೊಡ್ಬೇಕು ಅಂತ ನಾವೆಲ್ಲ ಹೇಳ್ಕೊಂಡು ನಾವು ಮಾಡಿದ್ರೆ, ನಾವು ನ್ಯಾಯ ಮಾಡಿದ್ರೆ ನ್ಯಾಯಕ್ಕೆ ಗೊತ್ತಿಲ್ಲ.
ರಾತ್ರಿ ನೋಡಿ.
ನಮ್ಮ ಅಪ್ಪನ ಮಾಡ್ಸಿದ್ದು.
ಅಲ್ಲೇ ಅಲ್ಲೇ ರೀ, ಅಲ್ಲೇ.
ಮೂರು ಭಾಗ ಅಂತ ಮಾಡ್ಸಿದ. ಈಗ ಈ ಸುಂಡ ನಂಗೆ ಏಕ್ತ ಕೊಟ್ಟಿದ್ರು, ಅವೆರಡು ಸುಂಡ ಅವ್ರು ಕೊಟ್ರು. ನಾನು ಆ ಕಾಲದಾಗೆ 6,000 ಕೊಟ್ಟು ಕೊಂಡ್ಕೊಂಡಿರೋದು. ನನ್
ಮೂರ್ ಭಾಗದಾಗ ಒಂದ್ ಭಾಗ ಇವ್ರು ಬಿಟ್ರು, ಎರಡ್ ಭಾಗ ಅವ್ರು ಬಿಟ್ರು.
ಅವ್ರಿಗೆ ಬಿಟ್ಟು ಹಂಗ್ ಮಾಡ್ಕೊಂಡಿದ್ದೆ.
ಒಂದ್ ಭಾಗದಾಗ ಇಬ್ರಿಗೆ ಅಣ್ಣ ತಮ್ಮಂದಿರ್ಗೆ ಅವ್ರು ಕೊಟ್ರು.
ಅದೇನ್ ಸರ್ ಗಿಡಗಳೇ ಏನ್ ಸರ್ ಎಲ್ಲಾನು ಹೊಟ್ಟೆ ಊಟ ತಿಂತಾರ, ಬೇರೆ ಏನನ್ನ ತಿಂತಾರ ಸರ್ ಅವರು? ಇಂಥ ಕೆಲಸ ಮಾಡಿದ್ರೆ 55 ವರ್ಷದಿಂದ ಸರ್ ನಾನು ನೋಡ್ತಾನೆ ಇದ್ದೀನಿ. ಒಂದು 3 ತಿಂಗಳು ನಾವು ಬಿಡ್ದಿರ ಇದರಲ್ಲೇ ನಾನು ರಾಗಿ ಮತ್ತೆ ಏನೇನೋ ತರಕಾರಿ ಬೆಳೆಗಳೆಲ್ಲ ಬೆಳೆದಿದ್ದೀನಿ ನಾನು ಇದರಲ್ಲೇ. ಅವತ್ತಿಂದ ಇಲ್ದಿದ್ದು ಇವಾಗ ಬಂದ್ಬಿಟ್ಟು ಇವರು ರಾತ್ರಿ ಹೊತ್ತು ಅಪಪ್ರಚಾರವಾಗಿ ಬಂದು ಇಲ್ಲಿ ಗಿಡಗಳನ್ನ ಕಿತ್ಕೊಂಡು ಹೊರಟೋದ್ರೆ ಹೆಂಗ್ ಸರ್ ಇವರು? ನಮ್ಮ ಬಂಡವಾಳ ನಮ್ಗೆ ಹೊಟ್ಟೆ ಉರಿ ಅಲ್ವಾ? ಇವ್ರೇನ್ ತಿಂತಾರೆ? ಏನ್ ಹುಲ್ ತಿಂತಾರೆ ಇವರು?
ರಾತ್ರಿ ಬಂದು
ಸರ್ ಹೆಣ್ಮಕ್ಳು ಹೆಣ್ಮಕ್ಳು ಅಂತ ನಾವ್ ಎಷ್ಟು ದಿನ ಅಂತ ಸರ್ ನೋಡೋದು? ಏನಾದ್ರೂ ಅವ್ರು ಹೊಡೆಯೋದು ಮಾತಾಡಕ್ ಹೋದ್ರೆ ಫಸ್ಟ್ ನಾವು ಹೋಗಿದ್ವಿ ಸರ್, ಅಬ್ಜೆಕ್ಷನ್ ಮಾಡಿದ್ದಕ್ಕೆ ಒಂದ್ ವರ್ಷದಿಂದ ಅಬ್ಜೆಕ್ಷನ್ ಮಾಡಿದ್ದಕ್ಕೆ ನಾವು ಕೋರ್ಟ್ಗೆ ಹೋದ್ವಿ.
ಕಾನೂನು ನಾವು ಕಾನೂನು ರೀತಿ ಅನ್ಕೊಂಡು ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ.
ನಾವು ಗಿಡ ಮಡಗಿ
ನ್ಯಾಯ ಏನಾಯ್ತೋ ಅದ್ ಮಾಡ್ಬೇಕು ಸರ್. ಇವಾಗ ನ್ಯಾಯ ಕೋರ್ಟಲ್ಲಿ ಏನಿದೆಯೋ ಅದ್ ಮಾಡೋಣ. ಅವ್ರಿಗೆ ಪರ್ಮಿಷನ್ ಕೊಡ್ಬೋದು ಬೆಳೆ ಕಳಕಳ, ನಮ್ಗಿರಲ್ವಾ ಸರ್? ಅಷ್ಟೊತ್ತು ರಾತ್ರಿಯಲ್ಲಿ ಬಂದು ಹಿಂಗ್ ಮಾಡಿದ್ರೆ ಅವ್ರೇನ್ ಮನುಷ್ಯರೇ ಬೇರೆ ಇದು ಅವರು
ನಾವೇನಾದ್ರು ಮಾತಾಡಿದ್ರೆ ಬಂದ್ಬಿಟ್ಟು ಸರ್ ನಮ್ಮನ್ನ.
ಸರ್ ಏನೋ ಮಾಡಿ.
ನೀವ್ಯಾಕೆ ನಮ್ಮ ಮೇಲೆ ಬರ್ತಾ ಇದ್ದೀರಾ?